ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ನನ್ನ ಪ್ರೀತಿಯ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Shree Agamya ಚಾನಲ್ಗೆ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ಸ್ನೇಹಿತರೆ, ಈ ಒಂದು ಮಂತ್ರ ಬಂದು ತುಂಬಾ ಶಕ್ತಿಶಾಲಿಯಾದ ಮಂತ್ರ ಸ್ನೇಹಿತರೆ. ಇದನ್ನು ನೀವು ಪ್ರತಿದಿನ ಹಾಗೂ ಪ್ರತಿ ಶನಿವಾರದಂದು ಹೇಳ್ಕೊತಾ ಬಂದರೆ ನಿಮ್ಮಲ್ಲಿ ಎಂತಹ ದುಃಖವಿರಲಿ ಸ್ನೇಹಿತರೆ, ಅದು ನಿವಾರಣೆ ಆಗುತ್ತದೆ. ಅಂದರೆ ಮನೆಯಲ್ಲಿ ಕಷ್ಟಗಳು ಹೆಚ್ಚಾದಾಗ ವಿಪರೀತವಾದ ದುಃಖ ಆವರಿಸುತ್ತೆ ಅಲ್ವಾ? ಕಷ್ಟಗಳ ಮೇಲೆ ಕಷ್ಟಗಳು ಹೆಚ್ಚಾದಾಗ ನಾವು ಅಳ್ತೀವಿ ಸ್ನೇಹಿತರೆ. ಅಂದರೆ ಮನೆಯಲ್ಲಿ ಏನೇ ಒಂದು ಸಮಸ್ಯೆಗಳಾದಾಗ ಅಥವಾ ಕೆಲಸದ ಸ್ಥಳದಲ್ಲೂ ಸಹ ಏನೇ ಒಂದು ಸಮಸ್ಯೆಗಳು ಕಿರಿಕಿರಿಗಳಾದಾಗ ಅಥವಾ ಯಾವುದೇ ಒಂದು ಕಾರಣಗಳಿಂದಲೇ ಆಗಿರ್ಬೋದು ಸ್ನೇಹಿತರೆ, ಏನಾದರೂ ನಮಗೆ ನೋವಾದಾಗ ನಾವು ದುಃಖ ಪಡ್ತೀವಿ ಅಲ್ವಾ? ಹಾಗಂತ ಪ್ರತಿದಿನ ಪ್ರತಿ ಕ್ಷಣನೂ ನಾವು ದುಃಖ ಪಡ್ತಾನೇ ಇದ್ದರೆ ಅದು ನಮಗೂ ಒಳ್ಳೆಯದಲ್ಲ, ನಮ್ಮ ಮನೆಗೂ ಒಳ್ಳೆಯದಲ್ಲ, ಹಾಗೆ ನಾವು ಮಾಡ್ತಾ ಇರೋ ಕೆಲಸಕ್ಕೂ ಸಹ ಶ್ರೇಯಸ್ಸಲ್ಲ ಸ್ನೇಹಿತರೆ. ಹಾಗಾದರೆ ಈ ದುಃಖದಿಂದ ನಾವು ಹೇಗೆ ಹೊರಗೆ ಬರಬೇಕು, ನಾವು ಈ ದುಃಖವನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು, ಅದಕ್ಕೆ ಪರಿಹಾರ ಏನು ಅಂತ ಅನ್ನೋದಾದರೆ ಸ್ನೇಹಿತರೆ, ಈ ಶಕ್ತಿಶಾಲಿ ಹನುಮತ್ ಪ್ರಭುಗಳ ಶೋಕ ವಿನಾಶಕ ಸ್ತೋತ್ರ ಸ್ನೇಹಿತರೆ. ಈ ಒಂದು ಸ್ತೋತ್ರವನ್ನು ನೀವು ಪ್ರತಿದಿನ ಹಾಗೂ ಪ್ರತಿ ಶನಿವಾರದಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಎಂತಹ ದುಃಖವೇ ಅಡಗಿರಲಿ ಸ್ನೇಹಿತರೆ, ಅದನ್ನು ಶ್ರೀ ಹನುಮತ್ ಪ್ರಭುಗಳು ನಿವಾರಣೆ ಮಾಡ್ತಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಶತ್ರುಗಳೇನಾದರೂ ಅಥವಾ ನಿಮಗೆ ನಿಮ್ಮ ಮುಂದೆ ಒಳ್ಳೆಯದನ್ನು ಬಯಸ್ತಾರೆ, ಆದರೆ ಹಿಂದಿಂದ ಕೆಟ್ಟದನ್ನು ಬಯಸಿ ಕೆಟ್ಟದನ್ನು ಮಾಡ್ತಾ ಇರೋರು ಅಥವಾ ಯಾವುದೇ ಒಂದು ವ್ಯಕ್ತಿಗಳು ನಿಮಗೆ ಶ್ರೇಯಸ್ಸನ್ನು ಬಯಸ್ತಾ ಇಲ್ಲ, ಒಳ್ಳೆಯದನ್ನು ಬಯಸ್ತಾ ಇಲ್ಲ, ಅಥವಾ ನಿಮಗೆ ಅಳಿಸ್ತಾ ಇದ್ದಾರೆ, ಕಷ್ಟಗಳನ್ನು ನೀಡ್ತಾ ಇದ್ದಾರೆ ಅನ್ನೋದಾದರೆ ಅದಕ್ಕೂ ಸಹ ಪರಿಹಾರ ಈ ಒಂದು ಸ್ತೋತ್ರ ಸ್ನೇಹಿತರೆ. ಅದಕ್ಕೆ ಇದನ್ನು ಶೋಕ ವಿನಾಶಕ ಹನುಮತ್ ಸ್ತೋತ್ರ ಅಂತ ಕರೀತಾರೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಪ್ರತಿದಿನ ನಿಮಗೆ ಹೇಳ್ಕೊಳ್ಳಿಕ್ಕೆ ಇಪ್ಪತ್ತೊಂದು ಬಾರಿ ಸಾಧ್ಯವಾಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಒಂಬತ್ತು ಬಾರಿ ಆದರೂ ಹೇಳ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪ್ರತಿ ಶನಿವಾರದಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಸಾಧ್ಯವಾದರೆ ತುಪ್ಪದ ದೀಪಗಳನ್ನು, ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ದೀಪವನ್ನಾದರೂ ಬೆಳಗಿಸಿ ಈ ಒಂದು ಸ್ತೋತ್ರವನ್ನು ಭಕ್ತಿಯಿಂದ ಆಂಜನೇಯ ಸ್ವಾಮಿಯನ್ನ ನೆನೆದು ಪಠಿಸಿ. ನಿಮ್ಮ ಕಷ್ಟಗಳು ಏನೇ ಇದ್ರೂ ಪರಿಹಾರವಾಗ್ತವೆ. ಹಾಗೆ ಆ ಕಷ್ಟಗಳಿಂದ ನೀವು ಬಾಧೆ ಪಡ್ತಾ ಇದ್ರು, ದುಃಖ ಪಡ್ತಾ ಇದ್ರು ಅದೂ ಸಹ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಶ್ರೀ ಆಂಜನೇಯ ಪ್ರಭುಗಳು ಶ್ರೀರಾಮ ಪ್ರಭುವಿನ ದುಃಖವನ್ನೇ ನಿವಾರಣೆ ಮಾಡಿದವರು. ಹಾಗೆ ತಾಯಿ ಸೀತಾಮಾತೆಯನ್ನು ಹುಡುಕಿ ಆ ತಾಯಿ ಸೀತಾಮಾತೆಯ ಶೋಕವನ್ನು ನಿವಾರಣೆ ಮಾಡಿ ಧೈರ್ಯವನ್ನು ನೀಡಿ ಶ್ರೀರಾಮ ಸೀತೆಯನ್ನು ಒಂದು ಮಾಡಿದವರು. ಹಾಗಾಗಿ ನಾವು ಸಹ ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಶ್ರೀ ಆಂಜನೇಯ ಸ್ವಾಮಿಯ ಈ ಶೋಕ ವಿನಾಶಕ ಹನುಮ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸಿದರೆ ನಮ್ಮ ದುಃಖವೂ ಸಹ ನಿವಾರಣೆ ಆಗುವುದು ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ಸ್ತೋತ್ರವನ್ನು ಹೇಳ್ಕೊಂತ ಬನ್ನಿ, ನಿಮ್ಮ ದುಃಖ ಏನೇ ಇದ್ರೂ ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಅದೆಲ್ಲವನ್ನ ಶ್ರೀ ಹನುಮತ್ ಪ್ರಭುಗಳು ನಿವಾರಣೆ ಮಾಡ್ತಾರೆ. ಹಾಗೆ ನಿಮಗೆ ರಕ್ಷಣೆಯನ್ನು ನೀಡ್ತಾ ಶಕ್ತಿ, ಧೈರ್ಯ, ಛಲ, ಬಲ, ಯಶಸ್ಸನ್ನು ನೀಡ್ತಾರೆ ಸ್ನೇಹಿತರೆ. ಈ ಒಂದು ಸ್ತೋತ್ರ ಬಂದು ಹೀಗಿದೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತಾ ರಕ್ಷಸಾಂತಕಂ. ಬುದ್ಧಿಬರ್ಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಮರ್ಕಟೇಶ ಮಹೋತ್ಸಾಹ ಸರ್ವಶೋಕ ವಿನಾಶಕ ಶತ್ರುನ್ ಸಂಹಾರ ಮಾಂ ರಕ್ಷ ಶ್ರಿಯಂ ದಾಪಾಯ ದೇಹಿಮೆ. ಸ್ನೇಹಿತರೆ, ಈ ಒಂದು ಸ್ತೋತ್ರವನ್ನು ತಪ್ಪದೆ ಇಪ್ಪತ್ತೊಂದು ಬಾರಿ ಪ್ರತಿ ಶನಿವಾರದಂದು ಹಾಗೆ ಪ್ರತಿದಿನ ಒಂಬತ್ತು ಬಾರಿ ಹೇಳ್ಕೊತ ಬನ್ನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಸ್ತೋತ್ರವನ್ನು ಹೇಳಿದ ಮೇಲೆ ಶ್ರೀ ಆಂಜನೇಯ ಸ್ವಾಮಿಗೆ ಐದು ಅಥವಾ ಒಂಬತ್ತು ನಮಸ್ಕಾರಗಳನ್ನು ತಪ್ಪದೇ ಹಾಕಿ. ಹಾಗೆ ಸ್ನೇಹಿತರೆ, ಸಾಧ್ಯವಾದರೆ ಈ ಒಂದು ಸ್ತೋತ್ರವನ್ನು ಮನೆಯಲ್ಲಿ ಹೇಳ್ಕೊಂಡು ತದನಂತರ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಸಹ ಹೋಗಿ ಬನ್ನಿ. ಹಾಗೆ ಸ್ನೇಹಿತರೆ, ಈ ಒಂದು ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಈ ಒಂದು ಮಾಹಿತಿಯ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಗುರುರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.